ನಾವು ಗ್ರಹಗಳ ಚಿಂತನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿದ್ದಾವೆ ಹೇಳುವಂತಹದ್ದನ್ನು ತಿಳಿದುಕೊಳ್ಬೇಕು. ಸಹಸ್ರ ಕಿರಣನ ಅನುಗ್ರಹ ನಮಗೆ ಸದಾ ಕಾಲದಲ್ಲೂ ಬೇಕು. ಹಾಗಿದ್ದಾಗ ಆರೋಗ್ಯ ಪ್ರಾಪ್ತಿ, ಕೂದಲಿಗೂ ಸೂರ್ಯನಿಗೂ ಒಂದು ರೀತಿಯಂತಹ ಸಂಬಂಧ. ಅವನು ಅಲ್ಲಿ ಸಹಸ್ರ ಕಿರಣ, ಇಲ್ಲಿ ನಮಗೆ ಸಹಸ್ರಾರು ಕೂದಲುಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಯಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೆ ಪುತ್ರಂ ತ್ರಿಕೂಟಸ್ಥಲೆ ನಾಡೇ ಮರ್ಮಸು ರಾಹು ಕೇತು ಗುಳಿಕಾನ್ ನಿತ್ಯಂ ನಮಾಮ್ಯಾಯುಷೇ. ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಆತ್ಮೀಯರೇ, ನಾವು ಗ್ರಹಗಳ ಚಿಂತನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿದ್ದಾವೆ ಹೇಳುವಂತಹದ್ದನ್ನು ತಿಳಿದುಕೊಳ್ಬೇಕು. ಕಾಲಪುರುಷನ ಲಕ್ಷಣದಲ್ಲಿ ದೇಹದಲ್ಲಿ 12 ರಾಶಿಗಳ ವಿಂಗಡಣೆಯನ್ನು ಮಾಡಿದ್ದಾನೆ. ಈಗ ನಾನು ಹೇಳಿರ್ತಕ್ಕಂತಹ ಶ್ಲೋಕ ಗ್ರಹಗಳ ಸ್ಥಿತಿ ಎಲ್ಲಿರ್ತದೆ ಹೇಳುವಂತಹದ್ದು. ನೋಡಿ, ಆಧಾರೇ ಪ್ರಥಮಂ ಸಹಸ್ರ ಕಿರಣಂ. ಆಧಾರ ಯಾವುದು ಆಧಾರ ನಮಗೆ? ಇಡೀ ಶರೀರಕ್ಕೆ ತಲೆಯೇ ಪ್ರಧಾನ ಅಲ್ವಾ? ಸರ್ವಸ್ಯ ಗಾತ್ರಸ್ಯ ಶಿರ ಪ್ರಧಾನಂ. ಇಡೀ ಶರೀರಕ್ಕೆ, ಇಡೀ ಗಾತ್ರವಾದಂತಹ ಶರೀರಕ್ಕೆ ಶಿರವೇ ಪ್ರಧಾನವಾಗಿರ್ತಕ್ಕಂಥದ್ದು. ಆಧಾರೇ ಪ್ರಥಮಂ ಸಹಸ್ರ ಕಿರಣಂ. ಸಹಸ್ರ ಕಿರಣನಾಗಿರ್ತಕ್ಕಂತಹ ಸೂರ್ಯ ಭಗವಂತ ಸಹಸ್ರಾರ ಚಕ್ರಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು. ಇಲ್ಲಿರ್ತಕ್ಕಂತಹ ಸಮಸ್ತವಾದಂತಹ ನರಮಂಡಲಗಳಿಗೆ, ಮಸ್ತಿಷ್ಕ ಹಾಗೂ ಮಹಾಮಸ್ತಿಷ್ಕಕ್ಕೆ, ಮೆದುಳಿಗೆ, ತಲೆಯ ಭಾಗಕ್ಕೆ ಪೂರ್ತಿ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಭಗವಂತ. ಆದ್ದರಿಂದಲೇ ಆ ಸೂರ್ಯನ ಸಹಸ್ರ ಕಿರಣಗಳು ಸಹಸ್ರಾರದ ಮೇಲೆ ಬಿದ್ದಾಗ ನಮ್ಮ ಮತಿಯು ಉತ್ತಮವಾದಂತಹ ಮಾರ್ಗದಲ್ಲಿ ಹೋಗಲಿಕ್ಕೆ ಸೂಚನೆಯನ್ನು ಕೊಡ್ತಾ ಇರ್ತದೆ. ನೋಡಿ, ಹಗಲಿನಲ್ಲಿ ವಿಶೇಷವಾಗಿ ನಮಗೆ ವಿಚಾರ ವಿನಿಮಯಗಳು, ವ್ಯವಹಾರಗಳು ಇವೆಲ್ಲ ನಡೀತದೆ. ರಾತ್ರಿ ಆದಾಗ ನಮಗೆ ಸುಪ್ತಾವಸ್ಥೆಗೆ ಹೋಗಬೇಕು ಅನ್ನುವಂತಹ ಭಾವನೆ ಬರ್ತದೆ. ಅರ್ಥಾತ್ ಸೂರ್ಯನ ಪ್ರಖರವಾದಂತಹ ಕಿರಣಗಳು ಅಸ್ತಾನಂತರದಲ್ಲಿ ಅದು ಕಡಿಮೆ ಆಗ್ತಾ ಬರ್ತದೆ. ಆಗ ನಮಗೆ ನಿದ್ದೆ ಎಳೀಲಿಕ್ಕೆ ಶುರುವಾಗ್ತದೆ, ಕಣ್ಣು ಮುಚ್ಕೊಳ್ಳಿಕ್ಕೆ ಶುರುವಾಗ್ತದೆ. ಆದಷ್ಟು ಬೇಗ ನಿದ್ದೆ ಮಾಡ್ಬಿಡೋಣ ಅಂತ ಕಾಣುತ್ತೆ. ನಮ್ಮ ಬಾಯಿ ತನ್ನಿಂದಾನೇ ಕಳ್ಕೊಳ್ತದೆ, ಅಥವಾ ಗೊರಕೆ ಶಬ್ದ, ನಿದ್ದೆ ಎಲ್ಲ ಉಂಟಾಗುವಂತಹ ಸಾಧ್ಯತೆಗಳು. ಆದ್ರಿಂದ ಸಹಸ್ರ ಕಿರಣನ ಅನುಗ್ರಹ ನಮಗೆ ಸದಾ ಕಾಲದಲ್ಲೂ ಬೇಕು. ಹಾಗಿದ್ದಾಗ ಆರೋಗ್ಯ ಪ್ರಾಪ್ತಿ, ಆರೋಗ್ಯಕ್ಕಾಗಿ ನಾವು ಸಹಸ್ರ ಕಿರಣನ ಚಿಂತನೆಯನ್ನು ಮಾಡಿದಾಗ ನಮ್ಮ ಸಹಸ್ರಾರ ಚಕ್ರದಲ್ಲಿ ಸದಾ ಕಾಲದಲ್ಲೂ ಆ ಕಿರಣಗಳ ಶಕ್ತಿಗಳು, ತರಂಗಗಳು ನಮ್ಮ ಶರೀರವನ್ನು ಪ್ರವೇಶ ಮಾಡುವುದರ ಮೂಲಕವಾಗಿ, ನಮ್ಮ ದೇಹವನ್ನು ಆಕ್ರಮಿಸುವುದರ ಮೂಲಕವಾಗಿ ನಮ್ಮನ್ನು ಸುಸ್ಥಿತಿಯಲ್ಲಿ ಇಡುತ್ತದೆ. ಅಂದಾಗ ನಾವು ಸಹಸ್ರ ಕಿರಣನ ಉಪಾಸನೆಯನ್ನು ಮಾಡಬೇಕು. ತಲೆಯ ಭಾಗವನ್ನು ನಾವು ಶುದ್ಧವಾಗಿಟ್ಟುಕೊಳ್ಳಬೇಕು. ನೋಡಿ, ಜಾತಕದಲ್ಲಿ ಸೂರ್ಯ ನೀಚನಾಗಿದ್ದಾನೆ, ಅಥವಾ ಪಾಪಗ್ರಹಗಳಿಂದ ಯುತನಾಗಿದ್ದಾನೆ, ಅಥವಾ ಪಾಪಗ್ರಹಗಳ ದೃಷ್ಟಿ ಇದೆ, ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ತಲೆಯ ಮೇಲಿನ ಕೂದಲುಗಳೇ ಉದುರೋಗಿರ್ತದೆ. ತಲೆಯ ಮೇಲೆ ಕೂದಲೇ ಇರುವುದಿಲ್ಲ, ಕಲ್ವಾಟನಾಗಿರ್ತಾನೆ. ಅರ್ಥಾತ್ ಸೂರ್ಯನ ಕಿರಣಗಳು ಆ ಬೋಳು ತಲೆಯ ಮೇಲೆ ಬೀಳ್ತಾ ಇರ್ತದೆ. ಅಂದರೆ ಈ ಕೂದಲಿಗೂ ಸೂರ್ಯನಿಗೂ ಒಂದು ರೀತಿಯಂತಹ ಸಂಬಂಧ. ಅವನು ಅಲ್ಲಿ ಸಹಸ್ರ ಕಿರಣ, ಇಲ್ಲಿ ನಮಗೆ ಸಹಸ್ರಾರು ಕೂದಲುಗಳು. ಆ ಕೂದಲುಗಳ ಒಳಭಾಗವನ್ನು ಸೇರಿ ನಮ್ಮ ಮಿದುಳನ್ನು ಪ್ರವೇಶ ಮಾಡಿದಾಗ ಯಾವುದು ಆ ಸೂರ್ಯನ ಸಹಸ್ರ ಕಿರಣಗಳ ತರಂಗಗಳು ನಮ್ಮ ಶರೀರವನ್ನ, ನಮ್ಮ ಕೂದಲಿನ ರಂಧ್ರದ ಮೂಲಕವಾಗಿ ನಮ್ಮ ತಲೆಯನ್ನು ಸೇರಿದಾಗ ನಮಗೆ ಮಸ್ತಿಷ್ಕ ಶುದ್ಧಿ, ಆತನ ಮೂಲಕವಾಗಿ ದೇಹ ಶುದ್ಧಿ, ಆತನ ಮೂಲಕವಾಗಿ ಆರೋಗ್ಯ ಶುದ್ಧಿ. ಇದನ್ನ ಸರಿ ಮಾಡಿಕೊಳ್ಬೇಕು ಅಂದ್ರೆ ಸೂರ್ಯನ ಉಪಾಸನೆ ನಮಗೆ ನಿರಂತರವಾಗಿ ಬೇಕಾಗಿರ್ತಕ್ಕಂಥದ್ದು. ನಾವು ಆದಿತ್ಯ ಹೃದಯವನ್ನು ಓದಬೇಕು, ಸೂರ್ಯನಿಗೆ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಅದರಲ್ಲೂ 12 ದಂಡವತ್ ಪ್ರಣಾಮವನ್ನು ಮಾಡಿದಾಗ ಸೂರ್ಯನು ಸುಪ್ರೀತ. ಜೊತೆಯಲ್ಲಿ ಸೂರ್ಯ ಭಗವಂತನ ಗಾಯತ್ರಿ ಮಂತ್ರದಿಂದ ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತು. ಇದು ಸೂರ್ಯನ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರದಿಂದ ಅರ್ಘ್ಯೆಯನ್ನು ಕೊಡುವುದರಿಂದ ಅಥವಾ ಗಾಯತ್ರಿ ಮಂತ್ರವನ್ನೇ ನಾವು ಪಠಿಸುವುದರಿಂದ ನಮ್ಮ ಆತ್ಮಶುದ್ಧಿ ಆಗ್ತದೆ, ದೇಹ ಶುದ್ಧಿ ಆಗ್ತದೆ, ಮನಃಶುದ್ಧಿ ಆಗ್ತದೆ, ಜೊತೆಯಲ್ಲಿ ನಮ್ಮ ಸಹಸ್ರಾರವೂ ಶುದ್ಧಿ ಆಗ್ತದೆ. ಪ್ರತಿನಿತ್ಯ ಸೂರ್ಯೋಪಾಸನೆಯನ್ನು ಮಾಡ್ಕೊಳ್ಳಿ. ಸೂರ್ಯನು ಇರುವಂತಹ ಪ್ರದೇಶ, ಜಾಗ ಯಾವುದು ಅಂದ್ರೆ ಇದು. ಹಾಗಂತ ಮಧ್ಯಭಾಗ ಅಲ್ಲ, ಅದಕ್ಕೆ ಬೇರೆ ಅಧಿಪತಿ ಇದ್ದಾನೆ, ಮುಂದೆ ಹೇಳ್ತೇನೆ. ಈ ಭಾಗ ಎಲ್ಲ ಸೂರ್ಯನು ಸೇರಿರುವಂತಹದ್ದು, ಮಸ್ತಿಷ್ಕದ ಭಾಗವು. ಜೊತೆಯಲ್ಲಿ ಹೊಟ್ಟೆಗೂ ಅಧಿಪತಿ ಸೂರ್ಯ ಭಗವಂತ. ರಾಶಿ ಪ್ರಕಾರವಾಗಿ ಸಿಂಹರಾಶಿ, ಸಿಂಹರಾಶಿಗೆ ಅಧಿಪತಿಯಾಗಿರತಕ್ಕಂಥ ಇದನ್ನ ನಾವು ತಿಳಿದುಕೊಂಡಾಗ ನಮಗೆ ಅದೆಷ್ಟೋ ಭಾಗ್ಯಗಳು ಲಭಿಸುವಂತಹ ಸಾಧ್ಯತೆ ಇದೆ. ನಮಸ್ಕಾರಗಳು, ಶುಭವಾಗಲಿ.